ಇರೇನ ಒಂದ್ ಸ್ವಲ್ಪ, ಇನ್ನೂ ಸ್ವಲ್ಪ ಸರಿ, ಇನ್ನೂ ಸ್ವಲ್ಪ ಹಿಂದ್.
ಎಲ್ಲಪ್ಪನ ಏ ಮೈಕ್ ಕೊಡ್ಬ, ಎಲ್ಲ ಮಾತಾಡ್ತಾರ ಅಲ್ಲಿ.
ಸಂಗಮ ಪ್ರೇಮಿಯ ಬಸವ, ಮಾದಲಾಂಬೆಗೆ ಮಗುವಾದ ಬಸವ, ಮಾದಲಾಂಬೆಗೆ ಮಗುವಾದ ಬಸವ, ಮೋದದ ಲಿಪಿಯನು ಜಂಗಮ ಪ್ರೇಮಿಯ ಬಸವ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದಕ್ಷಗಣಗಳ ಉಣಸಿದ ಬಸವ.
ಕಷ್ಟಗಳು ಹಾಗೂ ಅಡೆತಡೆಗಳು ಇದ್ರೂ ಕೂಡ ಒಬ್ಬ ಹೆಣ್ಣಾಗೂ ಕೂಡ ಚೆನ್ನಮ್ಮನವರು ಗಂಡನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿತ್ತು, ಮಗನನ್ನ ಕಳ್ಕೊಂಡಿದ್ರು. ಇವತ್ತು ಸಾಕಷ್ಟು ಸಮಸ್ಯೆಗಳು ಇದ್ದು ಅತಿ ಚಿಕ್ಕ ವಯಸ್ಸಿನಲ್ಲೇ ಇಡೀ ಒಂದು ಆ ಸಾಮ್ರಾಜ್ಯದ ಜವಾಬ್ದಾರಿಯನ್ನ ಹೊತ್ಕೊಂಡು ಸಂಗೊಳ್ಳಿ ರಾಯಣ್ಣವರು ಬಲಗೈ ಬಂಟನಾಗಿ ಸ್ವತಃ ಒಬ್ಬ ಮಗನ ರೀತಿಯಲ್ಲಿ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಅಮಟಾಳ್ ಬಾಲಪ್ಪನವರಾಗಿರ್ಬೋದು, ಒಡ್ರ ಯಲ್ಲಪ್ಪನವರಾಗಿರ್ಬೋದು, ಸಾಕಷ್ಟು ಎಲ್ಲ ಸಮುದಾಯವನ್ನ ಒಟ್ಟಾಗಿ ಕರ್ಕೊಂಡು ಯುದ್ಧವನ್ನ ಮಾಡಿದಂತ ದಿಟ್ಟ ಮಹಿಳೆ, ವೀರ ವನಿತೆ. ಇವತ್ತು ಬ್ರಿಟಿಷರನ್ನ ಸೂರ್ಯ ಮುಳುಗಿದ ಸಾಮ್ರಾಜ್ಯ ಅಂತ ಏನ್ ಹೇಳ್ತಾರೆ, ಇವತ್ತು ಅವರನ್ನ ಪುಟ್ಟ ಅಡಗಿಸಿದಂತ ಧೀರ ಮಹಿಳೆಯನ್ನ ಇವತ್ತು ನಾವೆಲ್ಲರೂ ವೀರ ವನಿತೆಯನ್ನ ಸ್ಮರಿಸಬೇಕಾದಂತ ದಿನ ಇವತ್ತು. ನಾವೆಲ್ಲರೂ ಮಹಿಳೆಯರು ಅವರ ತತ್ವ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಸಮಾಜವನ್ನ ಒಗ್ಗಟ್ಟಾಗಿ ಒಟ್ಟಾಗಿ ಕರ್ಕೊಂಡು ನಮ್ಮ ಸಮಾಜದ ಸಂಘಟನೆಯಲ್ಲೂ ಕೂಡ ಇವತ್ತು ನಿರತರಾಗಬೇಕಾಗಿದೆ. ಎಲ್ಲವನ್ನ ಇವತ್ತೇನು ಯಾವ ರೀತಿ ಚೆನ್ನಮ್ಮನವರು ಹೋರಾಟವನ್ನ ಮಾಡಿದ್ರು, ಇವತ್ತು ಬ್ರಿಟಿಷ್ ಇಲ್ಲ, ಆದ್ರೆ ದುಷ್ಟಶಕ್ತಿಗಳ ವಿರುದ್ಧ ಹೋರಾಟವನ್ನ ಮಾಡೋದ್ರ ಜೊತೆಗೆ ಇವತ್ತು ಸಮಾಜ ಸಂಘಟನೆಯನ್ನ ಮಾಡ್ಬೇಕಾಗಿದೆ. ಅಂದಿನ ದಿನದ ಅವರ ಏನು ಒಂದು ಕಪ್ಪ ಕೊಡುವಂತ ಕ ಒಂದು ವಾಡಿಕೆ ಇತ್ತು. ಇಡೀ ಎಲ್ಲಾ ರಾಜರು ಕೂಡ ಕಪ್ಪವನ್ನ ನೀಡಬೇಕಾಗಿತ್ತು ಬ್ರಿಟಿಷರಿಗೆ. ಸಾಕಷ್ಟು ಜನ ಕ ರಾಜರು ಕೂಡ ಕಪ್ಪವನ್ನ ನೀಡಿದ್ರು. ಆದ್ರೆ ವೀರ ವನಿತೆ ಚೆನ್ನಮ್ಮನವರು ನಾನ್ ನಿಮಗೆ ಕೊಡ್ಬೇಕು ಕಪ್ಪ ಅಂತ ಹೇಳಿದ್ದು.
ನೀವೇನು ಉತ್ತಿದ್ದೀರಾ, ಬಿತ್ತಿದ್ದೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ದಾಯಾದಿಗಳೇ, ಅಣ್ಣ ತಮ್ಮಿದ್ದರೆ ಅಂಬಲಿ ಕಾಯಿಸಿ ಕೊಟ್ಟಿದ್ದೀರೆ, ನೀರಾಯಿಸಿದ್ದೀರೆ, ನಿಮಗೇಕೆ ಕೊಡಬೇಕು ಕಪ್ಪ?
ಜಡಿ
ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬಿತ್ತುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ ಅಂತೇಳಿ ಗಟ್ಟಿ ಧ್ವನಿಯನ್ನ ಎತ್ತಿದಂತ ಮಹಿಳೆ ಇವತ್ತು ಚೆನ್ನಮ್ಮನವರು ಅಂತೇಳಿ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದಂತ ಮಹಿಳೆಯನ್ನ ನಾವೆಲ್ಲರೂ ಕೂಡ ಸ್ಮರಿಸೋದ್ರ ಜೊತೆಗೆ ಅವರ ತತ್ವ ಆದರ್ಶಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ.
ಕೂತಿದ್ವಿ, ಕ್ಯಾನ್ಸಲ್ ಮಾಡಿಬಿಟ್ರು.
ಎಲ್ಲರೂ ಅನುಕೂಲಕ್ಕೆ ಇವತ್ತು ನಾವೆಲ್ಲರೂ ಜಾತಿ ಧರ್ಮಗಳು ಬೇರೆ ಬೇರೆ ಜಾತಿಯಲ್ಲಿ ನಾವು ಹುಟ್ಟಿರ್ಬೋದು, ಎಲ್ಲರೂ ಒಂದೇ ಮಾನವ ಧರ್ಮ ಅನ್ನೋದು ನಾವೆಲ್ಲರೂ ಮುಖ್ಯವಾಗಿ ಇಟ್ಕೊಂಡು ಅವರ ತತ್ವ ಆದರ್ಶಗಳ ಜೊತೆಗೆ ಮಾನವೀಯತೆಯನ್ನ, ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ನಾವೆಲ್ಲರೂ ಜೀವನ ಮಾಡಬೇಕಾಗಿದೆ. ತಮ್ಮೆಲ್ಲರಿಗೂ ವೀರರಾಣಿ ಚೆನ್ನಮ್ಮನವರ ಆಶೀರ್ವಾದ ಸದಾ ಇರಲಿ. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಅವರ ಶಕ್ತಿ ಬರಲಿ ಅಂತೇಳಿ ಇದಾರೆ. ಇಲ್ಲೆಲ್ಲ ಬಂದಂಥವ್ರು ಎಲ್ಲ ನಮ್ಮ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಏರೂರು ಹೆಣ್ಮಕ್ಳಾಗಿರ್ಬೋದು, ಎಲ್ಲ ಚೆನ್ನಮ್ಮ ಸ್ವರೂಪನೇ. ಎಲ್ಲರೂ ಕೂಡ ಪ್ರತಿಯೊಬ್ಬ ಮಹಿಳೆಯರು ಇವತ್ತು ಚೆನ್ನಮ್ಮನಂಗೆ ಕತ್ತಿ ಒಂದಿಲ್ಲ ಅಷ್ಟೇ ಅವ್ರ ಕೈ. ಇವತ್ತು ಅಂತ ಒಂದು ದಿಟ್ಟತನವನ್ನ ಚೆನ್ನಮ್ಮನವ್ರು ಹಾಕೊಟ್ಟು ಹೋಗಿದ್ದಾರೆ. ಅವರ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಜಯಂತ್ಯೋತ್ಸವ ಹಾಗೂ ವಿಜಯೋತ್ಸವದ ಶುಭವನ್ನ ಕೋರ್ತೀನಿ. ಶುಭವಾಗಲಿ, ಧನ್ಯವಾದಗಳು.